grihalakshmi ಯೋಜನೆಯ 6ನೇ ಕಂತಿನ ಹಣ ಸೊ ನಿನ್ನೆನೆ ಅಫಿಷಿಯಲ್ ಆಗಿ ಬಿಡುಗಡೆ ಆಗಿದೆ. ಆಲ್ರೆಡಿ ಆಗಿತ್ತು. ನಿನ್ನೆಯಿಂದ ತುಂಬಾ ಲಕ್ಷಾಂತರ ಜನಕ್ಕೆ ಹಣ ಬರ್ತಾ ಇದೆ. ನಿಮಗೂ ಕೂಡ ಬರುತ್ತೆ, ವೆಯ್ಟ್ ಮಾಡಿ. ನಮ್ಗೆ ಯಾವ ಕಂತಿನ ಹಣ ಬಂದಿಲ್ಲ ಅಥವಾ ಅಕ್ಕಿ ಹಣ ಬಂದಿಲ್ಲ ಅನ್ನುವಂಥವ್ರಿಗೆ ಒಂದು ಸಿಹಿ ವಿಚಾರ. ಯಾಕಂದ್ರೆ ಖುದ್ದಾಗಿ ಮುಖ್ಯಮಂತ್ರಿಗಳು ಒಂದು ಟ್ವೀಟ್ ಮಾಡಿದ್ದಾರೆ. ನಿಮಗೆ ಗೃಹಲಕ್ಷ್ಮಿ ಅದಾಲತ್ ನೆನಪಿರ್ಬೋದು, 3 ದಿನಗಳ ಕಾಲ ನಡೀತು. ಅಲ್ಲೆಲ್ಲ ಅವ್ರು ಏನೇನ್ ಪ್ರಾಬ್ಲಮ್ ಆಗುತ್ತೋ ಅದನ್ನೆಲ್ಲ ಸರಿ ಮಾಡ್ತಾ ಇದ್ರು. ಅದೇ ತರ, ಬಟ್ 3 ದಿನ ಅಲ್ಲ, ಒಂದೇ ದಿನ ನಾಳೆ ಜನಸ್ಪಂದನ ಅನ್ನುವಂತ ಕಾರ್ಯಕ್ರಮವನ್ನ ಬೆಂಗಳೂರಿನ ವಿಧಾನಸೌಧದ ಮುಂಭಾಗದಲ್ಲಿ ಮಾಡ್ತಾ ಇದ್ದಾರೆ. ಸೊ ಯಾರಿಗೆಲ್ಲ ನಮಗೆ ಅಕ್ಕಿ ಹಣ ಬಂದಿಲ್ಲ ಅಥವಾ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ, ಎಲ್ಲಾ ಸರಿ ಇದ್ರು ಯಾಕೆ ಹಣ ಬರ್ತಾ ಇಲ್ಲ ಅನ್ನುವಂತ ನಿಮ್ಮ ಪ್ರಶ್ನೆಗೆ ಉತ್ತರ ಅಲ್ಲಿ ಸಿಗುತ್ತೆ ಅಂತ ಮುಖ್ಯಮಂತ್ರಿಗಳೇ ಹೇಳಿದ್ದಾರೆ. ಹೋಗ್ಬೇಕಾದ್ರೆ ಹಾಗೆ ಹೋಗ್ಬೇಡಿ, ವೋಟರ್ ID, ನಿಮ್ಮ ರೇಷನ್ ಕಾರ್ಡು, ಮಂಜೂರಾತಿ ಪತ್ರವನ್ನ ತಗೊಂಡು ಹೋಗಿ. ಅಂಡ್ ನಮಿಗಂತೂ ಏನ್ ಹೇಳಿದ್ರು ಅಫಿಷಿಯಲ್ ಆಗಿ, ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ ಕೇಳಿದ್ರು. ಬಟ್ ಅನ್ನಭಾಗ್ಯದ ಅಕ್ಕಿ ಹಣ ಬಂದಿಲ್ಲ ಅಂದ್ರೆ ಎಲ್ಲಿ ಕೇಳ್ಬೇಕು, ಏನ್ ಕೇಳೋದೇ ಹೇಳಿಲ್ಲ ಅವ್ರ ಪ್ಲೇಸಸ್ ನ. ಸೊ ಹಾಗಾಗಿ ಅಕ್ಕಿ ಹಣ ಕೂಡ ಯಾರಿಗೆಲ್ಲ ಬಂದಿಲ್ವೋ ಅವರು ಹೋಗ್ಲಿಕ್ಕೆ ಪ್ರಯತ್ನ ಮಾಡಿ. ನಾಳೆ ಇದೆ, ನಾಳೆನೆ 8ನೇ ತಾರೀಕೆ ಇದೆ. ಬೆಳಿಗ್ಗೆ 10 ಗಂಟೆಯಿಂದ ಸಂಜೆ 6 ಗಂಟೆ ತನಕ ಇರುತ್ತಂತೆ. ಬಸ್ ವ್ಯವಸ್ಥೆ ಕೂಡ ಇದೆ. ಅಂದ್ರೆ ಮೆಜೆಸ್ಟಿಕ್ ತನಕ ರೈಲು ಬಸ್ ಅನ್ನ ಮೆಜೆಸ್ಟಿಕ್ ತನಕ ಬಿಡ್ತಾರೆ, ಫ್ರೀಯಾಗಿ ಉಚಿತ ವ್ಯವಸ್ಥೆ ಇರುವಂತದ್ದು ಅಂತ ಹೇಳಿದ್ದಾರೆ. ಸೊ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ರ ಅವರ ಒಂದು ಟ್ವಿಟರ್ ಅನ್ನ, ಓಕೆನಾ? ನಿಮ್ ಸ್ನೇಹಿತರಿಗೂ ಶೇರ್ ಮಾಡಿ. ಹತ್ರ ಬೆಂಗಳೂರಿಗೆ ಹತ್ರ ಇರುವಂತವ್ರು, ಹಣ ಬಂದಿಲ್ಲ ಅನ್ನುವಂಥವ್ರು.